ನಮಸ್ಕಾರ ಸ್ನೇಹಿತರೆ ನಮ್ಮ ಕೆ ಪಿ ಎಸ್ ಕನ್ನಡ ಪಾಠಶಾಲೆ ಚಾನೆಲ್ಗೆ ಸ್ವಾಗತ ಮಾತೃಭಾಷೆ ಕನ್ನಡ ಅಲ್ಲದೆ ಇರುವ ಮಕ್ಕಳಿಗೆ ಸುಲಭವಾಗಿ ಕನ್ನಡ ಕಲಿಸುವ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಚಾನೆಲ್ ಅನ್ನು ಲೈಕ್ ಮಾಡಿ ಇತರ ವಿದ್ಯಾರ್ಥಿಗಳೊಂದಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಅವರ್ ಕೆ ಪಿ ಎಸ್ ಚಾನೆಲ್ ದಿಸ್ ಇಸ್ ಅ ಚಾನೆಲ್ ಟು ಟೀಚ್ ಕನ್ನಡ ಎನ್ ಈಸಿ ವೇ ಚಿಲ್ಡ್ರನ್ ಹೂಸ್ ಮದರ್ ಟಂಗ್ ಇಸ್ ನಾಟ್ ಕನ್ನಡ ಪ್ಲೀಸ್ ಎನ್ಕರೇಜ್ ಲೈಕ್ ದ ಚಾನೆಲ್ ಶೇರ್ ವಿತ್ ಅದರ್ ಸ್ಟೂಡೆಂಟ್ಸ್ ಅಂಡ್ ಸಬ್ಸ್ಕ್ರೈಬ್ ಅವರ್ ಚಾನೆಲ್ ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರೋದು ಎರಡನೇ ತರಗತಿ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಪದ್ಯ ಪಾಠ ಎಂಟು ನನ್ನ ದೇವರು ಟುಡೇ ಐ ಹಾವ್ ಸೆಲೆಕ್ಟೆಡ್ ಅ ಪೋಯಂ ಫಾರ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ನನ್ನ ದೇವರು ಲೆಸನ್ ನಂಬರ್ ಏಟ್ ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು ಈ ಪದ್ಯದಲ್ಲಿ ಕವಿ ಯಾರು ನಮಗೆ ದೇವರು ಅಂತ ಡಿಸ್ಕ್ರೈಬ್ ಮಾಡ್ತಿದ್ದಾರೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು ಡೈಲಿ ಸನ್ ಗೀಸ್ ಎಸ್ ಲೈಟ್ ಹೀ ಇಸ್ ಕಾಲ್ ಫಾರ್ ಮೀ ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು ಟೈಮ್ ಮೂನ್ ಗ್ಯೂಸ್ ಎಸ್ ಲೈಟ್ ದ ಲೈಟ್ ಈಸ್ ಲೈಕ್ ಮಿಲ್ಕ್ दून इज गॉड फॉर मीटि उल् दि क्रोर्स ते स्टार डॉक्ट विच वी कैन सी इन द स्क्यूरी द नई टाइम देवर देख ಬೆಂಕಿ ಗಾಳಿ ನೀರು ಗಗನ ಎಲ್ಲ ನನ್ನ ದೇವರು ಬೆಂಕಿ ಫೈರ್ ಗಾಳಿ ವಿಂಡ್ ನೀರು ವಾಟರ್ ಗಗನ ಸ್ಕೈ ಆಲ್ ದೀಸ್ ಆರ್ ಮೈ ಗಾಡ್ ಹಚ್ಚ ಹಸಿರು ಹೊದ್ದು ನಿಂತ ಭೂಮಿ ನನ್ನ ದೇವರು ದ ಲ್ಯಾಂಡ್ ವಿಚ್ ಈಸ್ ಕವರ್ಡ್ ವಿತ್ ಗ್ರೀನರಿ ಈಸ್ ಮೈ god so he is explaining the beauty of the land the land is so beautiful it is a god for me when entire land is filled with greenery gudda betta kadu, medu holegalenna devaru mountains gudda betta kadu, medu forest all these are god for me hole hole means the water body with Holadi bevaru surisi dudiva raita nanna devaru. The farmer, raita is the farmer. He sheds his sweat in the, in the land to grow crops. He is my God. Desha Kagi shramisu yodha nanna devaru. The soldier who is working hard in the borders? He is working for the sake of our country. He is God. He is God for me. Tande bandhu balaga villa nanna devaru. Father, mother, all elders, the relatives, they are all God for me. Vidye kalisi hitava nudiwa guru varena devaru. Vidye education. Kalisi. ಟೀಚಿಂಗ್ ಹುಟ್ ಹಿತವನು ಬೈ ಟೀಚರ್ ಟೀಚರ್ವರು ನಿತ್ಯ ನನಗೆ ಕಾಣುತ್ತಿರುವರು ಮೈ ಗಾಡ್ ಎಲ್ ಟು ಮೀ ಐ ಕ್ಯಾನ್ ಸಿ ದಾಡ್ ಶುದ್ಧ ಮನದಿ ಬೇಡಿದುದನ್ನು ನೀಡಿ ಪೊರೆಯುತ್ತಿರುವರು Shuddha manadi, shuddha pure manas heart, pure heart. Bede dudhanu, whatever we ask. Needy, giving, So, the poet expresses his feelings that he can see the God everywhere. Whoever is taking care of me, they are the God. उलिया गई

ವರ್ಕ್ ಹಾರ್ಡ್ ಯೋಧ ಫಾರ್ಮರ್ ವಿದ್ಯೆ ಎಜುಕೇಶನ್ ಓದಿ ತಿಳಿಯಿರಿ ನಿತ್ಯ ಪ್ರತಿದಿನ ಯಾವಾಗಲೂ ಚೇಲಿ ತಾರೆ ನಕ್ಷತ್ರ ಚುಕ್ಕೆ ಸ್ಟಾರ್ ಗಗನ ಆಕಾಶ ಸ್ಕೈ ಉಲ್ಕೆ ಆಕಾಶಕಾಯ ಮೀಟಿಯಾರ್ಸ್ ನಮಗೆ ಹಗಲಿನಲ್ಲಿ ಬೆಳಕನ್ನು ಕೊಡುವವರು ಯಾರು ನಮಗೆ ಹಗಲಿನಲ್ಲಿ ಬೆಳಕನ್ನು ಕೊಡುವವನು ಸೂರ್ಯ ರೈತ ಎಲ್ಲಿ ದುಡಿಯುತ್ತಾನೆ ರೈತ ಹೊಲದಲ್ಲಿ ದುಡಿಯುತ್ತಾನೆ ಯೋಧ ಏತಕ್ಕಾಗಿ ಶ್ರಮಿಸುತ್ತಿದ್ದಾನೆ ಯೋಧ ದೇಶಕ್ಕಾಗಿ ಶ್ರಮಿಸುತ್ತಿದ್ದಾನೆ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಆನ್ಸರ್ ಫಾಲೋಯಿಂಗ್ ಕ್ವಶನ್ಸ್ ಇನ್ ಒನ್ ಸೆಂಟೆನ್ಸ್ ರಾತ್ರಿ ವೇಳೆ ಬೆಳಕು ಕೊಡುವವನು ಯಾರು ರಾತ್ರಿ ವೇಳೆ ಬೆಳಕು ಕೊಡುವವನು ಚಂದ್ರ ಭೂಮಿ ಏನನ್ನು ಹೊದ್ದು ನಿಂತಿದೆ ಭೂಮಿ ಹಚ್ಚ ಹಸಿರು ಹೊದ್ದು ನಿಂತಿದೆ ವಿದ್ಯೆ ಕಲಿಸಿ ಯಾರು ಹಿತವ ನುಡಿಯುವರು ವಿದ್ಯೆ ಕಲಿಸಿ ಗುರುಗಳು ಹಿತವ ನುಡಿಯುವರು ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ ಆಡ್ ಬ್ಯಾನ್ ಔಟ್ ಸೊ ಸರ್ಕಲ್ ದ ವರ್ಡ್ ಆರ್ ಯು ಕ್ಯಾನ್ ರೈಟ್ ಇಟ್ ಇನ್ ಬ್ಲಾಂಕ್ ವಿಚ್ ಡಸ್ ನಾಟ್ ಬಿಲಾಂಗ್ ಟು ದ ಗ್ರೂಪ್ ಸೂರ್ಯ ಚಂದ್ರ ಗುಡ್ಡ ನಕ್ಷತ್ರ ಗುಡ್ಡ ಬೆಳಕು ಗಾಳಿ ನೀರು ರೈತ ರೈತ ಮಾದರಿಯಂತೆ ಪದ ಬರೆಯಿರಿ ಬೆಟ್ಟ ಗುಡ್ಡ ಇದನ್ನ ನಾವು ಜೋಡಿ ಪದ ಅಂತ ಕರಿತೀವಿ ಕನ್ನಡದಲ್ಲಿ ಕೆಲವೊಂದು ಪದಗಳು ಜೋಡಿಯಾಗಿ ಉಪಯೋಗಿಸ್ತಾರೆ ಸೊ ಬೆಟ್ಟ ಗುಡ್ಡ ತಂದೆ ತಾಯಿ ಕಾಡು ಮೇಡು ಬಂಧು ಬಳಗ ಈ ಕಥೆಯನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಒಬ್ಬ ಬೇಟೆಗಾರ ಹಕ್ಕಿಗಳಿಗಾಗಿ ಕಾಳು ಚೆಲ್ಲಿ ಬಲೆ ಬೀಸಿದನು ಹಕ್ಕಿಗಳು ಕಾಳುಗಳನ್ನು ನೋಡಿದವು ಆಸೆಯಿಂದ ಕಾಳು ತಿನ್ನಲು ಹೋದವು ಕೆಲವು ಬಲೆಯಲ್ಲಿ ಸಿಕ್ಕಿಕೊಂಡವು ಚುಂ ಚುಂ ಎಂದು ಕೂಗಿಕೊಂಡವು ಕೂಡಲೇ ಒಂದು ಉಪಾಯ ಮಾಡಿದವು ಎಲ್ಲಾ ಹಕ್ಕಿಗಳು ಸೇರಿ ಬಲೆಯನ್ನು ಎತ್ತಿಕೊಂಡು ಮೇಲಕ್ಕೆ ಹಾರಿದವು ಅನಂತರ ಬೇರೆಡೆಗೆ ಹೋಗಿ ಉಪಾಯವಾಗಿ ಬಲೆಯಿಂದ ಹೊರಬಂದವು ಬೇಟೆಗಾರ ಯಾವುದಕ್ಕಾಗಿ ಬಲೆ ಬೀಸಿದನು ಬೇಟೆಗಾರ ಹಕ್ಕಿಗಳಿಗಾಗಿ ಬಲೆಯನ್ನು ಬೀಸಿದನು ಎಲ್ಲಾ ಹಕ್ಕಿಗಳು ಸೇರಿ ಏನು ಮಾಡಿದವು ಎಲ್ಲಾ ಹಕ್ಕಿಗಳು ಸೇರಿ ಬಲೆಯನ್ನು ಎತ್ತಿಕೊಂಡು ಮೇಲಕ್ಕೆ ಹಾರಿದವು ಸೊ ಈ ರೀತಿ ಕಥೆಯನ್ನು ಕೊಟ್ಟಿರೋ ಕಥೆಯನ್ನು ಓದಿ ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರ ಬರೀಬೇಕು ದಿಸ್ ಇಸ್ ಲೈಕ್ ಅ ಕಾಂಪ್ರಹೆನ್ಶನ್ ಟು ರೀಡ್ ಅಂಡರ್ಸ್ಟ್ಯಾಂಡ್ ಅಂಡ್ ಆನ್ಸರ್ ದ ಕ್ವಶನ್ ವಿಚ್ ಆರ್ ಗಿವನ್ ಓಕೆ ಸೊ ದಿಸ್ ಕಂಪ್ಲೀಟ್ಸ್ ದ ಪೋಯಂ ಪ್ರಾಕ್ಟೀಸ್ ದಿಸ್ ವಿ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಏ ಪದ್ಯ ಮುಗಿದಿದೆ ಇದನ್ನ ಅಭ್ಯಾಸ ಮಾಡ್ಕೊಳ್ಳಿ ಮತ್ತೆ ಮುಂದಿನ ತರಗತಿನಲ್ಲಿ ಭೇಟಿ ಮಾಡೋಣ ಧನ್ಯವಾದ ಮಕ್ಕಳಿಗೆ ಥ್ಯಾಂಕ್ ಯು ಚಿಲ್ಡ್ರನ್